ಕೋಟೆನಾಡು ಚಿತ್ರದುರ್ಗದ ಆಕಾಶದಲ್ಲಿ ವಿಸ್ಮಯವೊಂದು ಕಂಡುಬಂದಿದ್ದು ಸೂರ್ಯನ ಸುತ್ತ ಗೋಲಾಕಾರದ ದೃಶ್ಯ ಗೋಚರಿಸಿದೆ. ಇನ್ನು ಮಂಗಳವಾರ ಬೆಳಗ್ಗೆ 11:45ಕ್ಕೆ ದೃಶ್ಯ ಕಂಡುಬಂದಿದೆ. ಇನ್ನು ಕಾಮನ ಬಿಲ್ಲಿನ ರೀತಿಯಲ್ಲಿ ಸೂರ್ಯನ ಸುತ್ತ ಬಳೆಯ ಆಕಾರದಲ್ಲಿ ಬಣ್ಣಗಳ ಚಿತ್ತಾರ ಮೂಡಿಬಂದಿದೆ. ಇನ್ನು ಅಪರೂಪದಲ್ಲೇ ಅಪರೂಪ ಎಂಬಂತೆ ದೃಶ್ಯ ಗೋಚರಿಸಿದ್ದು ದೃಶ್ಯಗಳನ್ನು ಕಂಡ ಸಾರ್ವಜನಿಕರು ಕೂಡ ಆಶ್ಚರ್ಯಗೊಂಡಿದ್ದಾರೆ. ಅಷ್ಟಲ್ಲದೆ ಮೊದಲಿಗೆ ಸಣ್ಣ ಆಕಾರದಲ್ಲಿ ಇದ್ದ ಈ ಗೋಲಾಕಾರದ ಸೂರ್ಯನ ಸುತ್ತದ ಚಿತ್ತಾರ ಕೆಲ ಹೊತ್ತಿನ ನಂತರ ದೊಡ್ಡದಾಗುತ್ತಾ ಬಂದು ಮಾಯವಾಗಿದೆ. ಇನ್ನು ಸುಮಾರು ಒಂದು ತಾಸಿಗೂ ಹೆಚ್ಚು ಹೊತ್ತು ಸೂರ್ಯನ ಸುತ್ತ ಸುತ್ತುವರೆದಿದ್ದು ಈ ಒಂದು ಬಳೆಯ ಆಕಾರದ ಚಿತ್ತಾರ ಕಂಡು ಬಂದಿದ್ದು ಈ ಒಂದು ರೀತಿಯಲ್ಲಿ ಕಂಡ ಸಾರ್ವಜನಿಕರು ಸಂತಸಗೊಂಡಿದ್ದು ಏನಕ್ಕೆ ಈ ರೀತಿ ಚಿತ್ತಾರ ಮೂಡಿ ಬಂದಿದೆ ಎಂದು ಯೋಚಿಸುತ್ತಾ ತೊಡಗಿದ್ದಾರೆ. ಇನ್ನು ಅಪರೂಪದಲ್ಲಿ ಅಪರೂಪ ದೃಶ್ಯ ಇದಾಗಿದ್ದು ಸೂರ್ಯನ ಸುತ್ತ ಸುತ್ತುವರೆದ ಈ ವಿಸ್ಮಯವನ್ನು ಸಾರ್ವಜನಿಕರು ಕಣ್ತುಂಬಿಕೊಂಡಿದ್ದು ಸಂಶೋಧಕರು ಈ ಒಂದು ಆಕಾಶದಲ್ಲಿನ ವಿಸ್ಮಯದ ಬಗ್ಗೆ ರಹಸ್ಯವನ್ನು ಹೊರಹಾಕಬೇಕಿದೆ. ಒಟ್ಟಾರೆ ಕೋಟೆನಾಡು ಚಿತ್ರದುರ್ಗದ ಆಕಾಶದಲ್ಲಿ ಕಂಡ ಅಪರೂಪದ ವಿಸ್ಮಯ ಈ ಒಂದು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಫುಲ್ ರೌಂಡ್ ಏನಕ್ಕೆ ಹಂಗಿದೆ ಗೊತ್ತಾಗ್ತಿಲ್ಲ.
ಹಾಂ, ಅದೇ ಥರ ಇದೆ ಫುಲ್ಲು ಈ ಥರ. ಹಾಂ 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 ಹಾಂ.